TNIT special anchor of the year in Kannada. ಈ ಪ್ರಶಸ್ತಿಯನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. TNIT special anchor of the year Kannada and award goes to
TNIT Special Anchor of the Year, Shruti Kittur, Republic Kannada.
Republic Kannada ವಾಹಿನಿಯ ಶ್ರುತಿ ಕಿತ್ತೂರು ಅವರು TNIT special anchor of the year in Kannada ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ Shruti Kittur on stage please. TNIT special anchor of the year Republic ಕನ್ನಡದ ನಿರೂಪಕಿ ಶ್ರುತಿ ಕಿತ್ತೂರು ಅವರ ಪಾಲಾಗ್ತಿದೆ. ದಯವಿಟ್ಟು ಚಪ್ಪಾಳೆ ಜೋರಾಗಿರಲಿ. ಕಂಗ್ರ್ಯಾಚುಲೇಷನ್ಸ್.
ಪಕ್ಕದಲ್ಲಿ ನನ್ನ ಫೇವ್ರೇಟ್ಸ್ ನಿಂತಿದ್ದಾರೆ, ಸೊ ಏನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ ಸರ್. ಉತ್ತರ ಕರ್ನಾಟಕದ ಹುಡುಗಿ, ಬಟ್ ಮೀಡಿಯಾದಲ್ಲಿ ವರ್ಕ್ ಮಾಡಬೇಕು ಅಂತ ತುಂಬ ದಿನದ ಆಸೆ. ಒಂದು ಅವಕಾಶ ಸಿಗುತ್ತೆ ಜನಶ್ರೀ ಮೀಡಿಯಾದಲ್ಲಿ. ಅಲ್ಲಿಂದ ಶುರುವಾಗಿರುವಂತಹ ಜರ್ನಿ ದಿಗ್ವಿಜಯ ನ್ಯೂಸ್, ಆದಮೇಲೆ ರಿಪಬ್ಲಿಕ್ ಕನ್ನಡ. ಮೋಸ್ಟ್ಲಿ ಅತ್ಯಂತ ಒಂದು ಒಳ್ಳೆ ವೇದಿಕೆ ಸಿಕ್ಕಿದ್ದು ರಿಪಬ್ಲಿಕ್ ಕನ್ನಡದಲ್ಲಿ ಅಂತ ಅನ್ಸುತ್ತೆ. ಬಹಳ ಬಹಳ ಖುಷಿ ಇದೆ. ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇರುವಂಥ ಹೆಮ್ಮೆ ಇದೆಯಲ್ಲ, ಬಹಳ ಖುಷಿ. ಎಷ್ಟು ಜನ ಬೈಬೋದು, ಏನಪ್ಪ ಹೇಳಿದ್ದೆ ಹೇಳ್ತಾರೆ, ಹೇಳಿದ್ದೆ ಹೇಳ್ತಾರೆ ಅಂತ. ಬಟ್ ಹೇಳಿದ್ದೆ ಹೇಳೋದಕ್ಕೂ ಕೂಡ ಒಂದಷ್ಟು ಕಾರಣ ಇರುತ್ತೆ. ಒಂದ್ಸಾರಿ ಹೇಳಿದ್ರೆ ನಮ್ಮ ಜನಕ್ಕೆ ಗೊತ್ತಾಗಲ್ಲ ಅಂತ ಪದೇ ಪದೇ ಅದಕ್ಕೆ ಹೇಳ್ತೀವಿ. ಸೊ ಸ್ವಲ್ಪ ಇರಿಟೇಟ್ ಆದರೂ ನೋಡಿ, ಯಾಕಂದರೆ ಜಗತ್ತಲ್ಲಿ ಆಗುವಂತಹ ಬೆಳವಣಿಗೆಗಳನ್ನು ತೋರಿಸೋದೇ ನಾವುಗಳು, ಹೇಳೋದು ನಾವುಗಳು. ಅದರಿಂದ ಅನೇಕ ಸ್ಟ್ರಗಲ್ಸ್ ಇರುತ್ತೆ. ಅದೆಲ್ಲವನ್ನ ಮೀರಿ ನಿಮ್ಮ ಮುಂದೆ ಬಂದು ಈ ಅವಾರ್ಡ್ ಸಿಕ್ಕಿದೆಲ್ಲ ಬಹಳ ಖುಷಿ ಆಗುತ್ತೆ TNITಗೆ. Thank you so much. And Raghu sir, Keerthi sir, Niranjan sir, ಎಲ್ಲರಿಗೂ ಕೂಡ thank you so much.
Thank you, thank you so much dear. Once again heartly congratulations Shruti Kittur ಅವರಿಗೆ. ಇನ್ನು ಮುಂದಿನ ಪ್ರಶಸ್ತಿಯತ್ತ ಸಾಗುವಂತಹ ಸಮಯ.